ನಮಸ್ಕಾರ, bruht jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಜೈನ್. ವೀಕ್ಷಕರೇ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ, ಧಾರ್ಮಿಕ ಚಿಂತಕರು ಶ್ರೀ ಆಚಾರ್ಯ ಗುರೂಜಿಯವರು. ಬನ್ನಿ ಹಾಗಾದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಗುರೂಜಿ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರೂತ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ಗುರುಜಿ, ಪ್ರತಿದಿನವೂ ಕೂಡ ನಮಗೆ ಒಂದಲ್ಲ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಇನ್ನು ಪ್ರತಿದಿನವೂ ಕೂಡ ಪಂಚಾಂಗ ವಿಚಾರ ಹಾಗೆ ದ್ವಾದಶ ರಾಶಿಗಳ ಫಲಾನುಫಲ, ಧಾರ್ಮಿಕ ಚಿಂತನೆಗಳ ಬಗ್ಗೆ ತಿಳಿಸ್ಕೊಡ್ತಿದ್ದೀರಾ. ಇನ್ನು ಮೊದಲನೆಯದಾಗಿ ಧಾರ್ಮಿಕ ವಿಚಾರ ಹಾಗೆ ಪಂಚಾಂಗದ ವಿಚಾರ ಯಾವ ರೀತಿಯಾಗಿದೆ ಗುರುಜಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಶ್ಚ ಕರಣಂಚೈವ ಸರ್ವಂ ವಿಷ್ಣುಮಯಂ ಜಗತ್. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳ ಶ್ರವಣವನ್ನು ಮಾಡ್ತಾರೆ, ಈ ಪಂಚಾಂಗ ಪಠಣವನ್ನು ಮಾಡೋದ್ರಿಂದ ಕೂಡ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಆ ದಿನ ಕೂಡ ಅಭಿವೃದ್ಧಿ ಅಂತ ಹೇಳ್ಬೋದು. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವವಸುನಾಮ ಸಂವತ್ಸರ ಇರುವಂಥದ್ದು. ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಗಿನ ವರ್ಷ ಋತು ಶ್ರಾವಣ ಮಾಸ, ಶ್ರಾವಣ ಮಾಸದ ಕೃಷ್ಣ ಪಕ್ಷ. ಈ ದಿವಸ ತುಂಬ ವಿಶೇಷವಾಗಿರುವಂತಹ ದಿನ ಶ ಬಂದಿರುವಂಥದ್ದು. ಈ ದಿನ ನೋಡಿ ಶುಕ್ರವಾರ ಚತುರ್ದಶಿ ಇರುವಂಥದ್ದು. ನೋಡಿ, ಚತುರ್ದಶಿಯ ಶುಕ್ರ ಶುಕ್ರವಾರ ಇವತ್ತು ತುಂಬ ವಿಶೇಷವಾಗಿರುವಂಥ ದಿನ. ಆಶ್ಲೇಷ ನಕ್ಷತ್ರ ವರ್ಯಾನ್ ಯೋಗವನ್ನು ಈ ನಾವು ಈ ಪಂಚಾಂಗಗಳಲ್ಲಿ ತಿಳ್ಕೊಳ್ಬೋದಾಗಿದೆ. ಇನ್ನು ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು, ಯಾಕಂದರೆ ನೋಡಿ ಯಾವುದೇ ಒಂದು ರಾಹುಕಾಲಗಳಲ್ಲೇ ಆಗಲಿ ಅಥವಾ ಯಮಗಂಡ ಕಾಲಗಳಲ್ಲಾಗಲಿ ನಾವು ಶುಭ ಕಾರ್ಯಗಳನ್ನು ಮಾಡ್ಕೊಳ್ಬಾರ್ದು ಅಥವಾ ಶುಭ ಪ್ರಯಾಣಾದಿಗಳನ್ನು ಮಾಡ್ಕೊಳ್ಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡೋಣ. ಈ ದಿನ ರಾಹುಕಾಲ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ ಎರಡು ನಿಮಿಷದವರೆಗೆ ಈ ದಿನ ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲವನ್ನು ನೋಡಿದಾಗ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದಿಂದ ಐದು ಗಂಟೆ ಮೂರು ನಿಮಿಷದವರೆಗೆ ಈ ದಿನ ಯಮಗಂಡ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದಾಗಿದೆ. ಇನ್ನು ಗುಳಿಕ ಕಾಲ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ ಈ ದಿನ ಗುಳಿಕ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ, ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಲಿಕ್ಕಾಗಲಿ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡ್ಕೊಳ್ಲಿಕ್ಕೂ ಕೂಡ ಈ ಒಂದು ಬ್ರಾಹ್ಮಿ ಮುಹೂರ್ತ ತುಂಬ ಪ್ರಶಸ್ತವಾಗಿರುವಂಥದ್ದಾಗುತ್ತೆ. ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಎರಡು ನಿಮಿಷದವರೆಗೆ ಈ ದಿನ ಬ್ರಾಹ್ಮಿ ಮುಹೂರ್ತವನ್ನು ನಾವು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ. ಈ ದಿನ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ಮೂವತ್ತಾರು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಗುರುಜಿ, ಅದೇ ರೀತಿಯಾಗಿ ಪಂಚಾಂಗದ ವಿಚಾರದ ಬಗ್ಗೆ ತಿಳಿಸ್ಕೊಟ್ರಿ. ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಡಿ.
ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ ಹನ್ನೆರಡು ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ತುಂಬ ವಿಶೇಷವಾಗಿರುವಂತಹ ದಿನ ಅಂತ ಹೇಳ್ತಾ ಇದ್ದೀನಿ. ಶ್ರಾವಣ ಮಾಸದ ಶುಕ್ರವಾರ ಈ ದಿನ ಯಾರೆಲ್ಲ ಲಕ್ಷ್ಮಿ ಆರಾಧನೆ ಮಾಡ್ಕೊಳ್ಳುವುದು ನೋಡಿ, ಹಿಂದೆಲ್ಲ ನಾವು ವರಮಹಾಲಕ್ಷ್ಮಿ ಅಂತ ಆರಾಧನೆ ಮಾಡ್ಕೊಂಡ್ವಿ. ಈ ದಿನ ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿ ಅನ್ನೋ ಮುಂದೆ ಮನೆಯಲ್ಲಿ ಏನಾದರೂ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳುವಂಥದ್ದು ಅಥವಾ ಈ ಕುಂಕುಮಾರ್ಚನೆಗಳನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ಈ ಆರ್ಥಿಕ ಸಂಕಷ್ಟದಿಂದ ಏನಾದರೂ ಹಣದ ವಿಚಾರವಾಗಿ ಏನಾದರೂ ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗಲಿಕ್ಕೆ ತುಂಬ ಶುಭಪ್ರದವಾಗಿರುವಂತಹ ದಿನ ಅಂತ ಹೇಳುತ್ತೆ. ಹಾಗಾಗಿ ಇದರಿಂದ ಒಂದು ಧಾರ್ಮಿಕ ವಿಚಾರವಾಗಿ ಕೂಡ ನಾವು ನಕ್ಷತ್ರ ಜನನ ಕಾಲದಲ್ಲಿ ಬರುವಂತಹ ಕೆಲವೊಂದು ದೋಷಗಳಿಗೆ ಮತ್ತೆ ಪರಿಹಾರವನ್ನು ಕೂಡ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಇನ್ನು ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ, ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ ನೋಡಿ. ಈ ದಿನ ಮೇಷರಾಶಿಯವರಿಗೆ ಹೆಚ್ಚು ಕೆಲಸದ ಒತ್ತಡ ಉಂಟಾಗುತ್ತೆ ಅಂತ ಹೇಳ್ತಾರೆ. ಯಾರೆಲ್ಲ ಮೇಷರಾಶಿಗಳಿದ್ದೀರಾ ಗಮನದಲ್ಲಿಟ್ಕೊಳ್ಬೇಕು. ಇವತ್ತು ದಿನ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತೆ ಅಂತ, ಕೆಲಸದ ಭಾರ ಹೆಚ್ಚಾಗುವಂಥದ್ದು ಅಥವಾ ನಿಮ್ಮ ಮೇಲೆ ಇನ್ನೂ ಹೆಚ್ಚಿನದಾಗಿ ಒಂದು ಕೆಲಸ ಕಾರ್ಯಗಳು ನೀಡುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ ಮಾಡಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ ವಹಿಸುವುದು ಕೂಡ ಸೂಕ್ತ ಅಂತ. ಮೇಷರಾಶಿಗಳು ಯಾರೆಲ್ಲ ಇದ್ದೀರಾ ಗಮನದಲ್ಲಿಟ್ಕೊಳ್ಬೇಕು, ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ ಅಂತ. ಯಾಕಂದರೆ ನೋಡಿ, ಯಾವುದೋ ಈ ಕೆಲಸದ ಒತ್ತಡದ ನಡುವೆ ನೀವು ಒಂದು ಸಿಗಾಕೊಂಡು ಏನಾಗುತ್ತೆ, ಆರೋಗ್ಯದನ್ನು ಆರೋಗ್ಯದ ಕಡೆ ಗಮನ ಕೊಟ್ಟಿಲ್ಲ ಅಂತಂದರೆ ಏನಾಗುತ್ತೆ, ಆರೋಗ್ಯ ಕ್ಷೀಣಿಸುವಂಥದ್ದು ಅಥವಾ ಆರೋಗ್ಯ ಬಾಧೆ, ಏನಾದರೂ ರೋಗ ಬಾಧೆ ನಿಮಗೆ ಆಗುವಂಥದ್ದೆಲ್ಲ ಕೂಡ ಆಗುತ್ತೆ. ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡುವಂಥದ್ದು ತುಂಬ ಅವಶ್ಯಕವಾಗಿರುತ್ತೆ ಇದನ್ನು ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ನೋಡೋಣ. ಇದನ್ನು ವೃಷಭ ರಾಶಿಯವರಿಗೆ ದೂರದ ಪ್ರಯಾಣದಲ್ಲಿ ಧನಲಾಭ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ವೃಷಭ ರಾಶಿಗಳಿದ್ದೀರಾ ನೋಡಿ, ಪ್ರಯಾಣ ಯೋಗ ಇದೆ ಅಂತ ನಿಮಗೆ ಇವತ್ತು ದೂರದ ಪ್ರಯಾಣದಲ್ಲಿ ಇವತ್ತು ಧನಲಾಭ ಅಂತ ಹೇಳ್ತಾ ಇದೆ. ಅಂದರೆ ಏನೋ ಅವಶ್ಯಕವಾಗಿ ಏನಾದರೂ ಹೊರಗಡೆ ಹೋಗಬೇಕು, ಯಾವುದೋ ಒಂದು ಕೆಲಸದ ನಿಮಿತ್ತ ಪ್ರಯಾಣ ಇತ್ತು ಅಂತಂದರೆ ನೀವು ಈ ದಿನ ಹೋಗ್ಬೋದು, ಅನುಕೂಲಗಳು ಇದೆ ಅಂತ. ಅಪರಿಚಿತರ ವ್ಯಕ್ತಿಗಳೊಂದಿಗೆ ವ್ಯವಹಾರ ಸೂಕ್ತವಲ್ಲ ಅಂತ ಹೇಳ್ತಾ ಇದ್ದಾರೆ. ವೃಷಭ ರಾಶಿಯವರು ಯಾರಾದರೂ ಇದ್ದೀರಾ ಗಮನದಲ್ಲಿ ಇಟ್ಕೊಳ್ಬೇಕು. ಪ್ರಯಾಣ ಯೋಗ ಇದೆ, ಪ್ರಯಾಣದಲ್ಲಿ ಅಭಿವೃದ್ಧಿ ಅಂತ ತೋರಿಸ್ತಾ ಇದೆ. ಆದರೆ ನೀವೇನು ಮಾಡಬೇಕು, ಅಪರಿಚಿತರ ಜೊತೆ ಏನಾದರೂ ವ್ಯವಹರಿಸುವಾಗ ಬೇರೆಯವ್ರ ಜೊತೆ ಏನಾದರೂ ವ್ಯವಹಾರ ಇಟ್ಕೊಂಡಿದ್ರೆ ಸ್ವಲ್ಪ ಜಾಗೃತರಾಗಿರಬೇಕು. ಯಾಕಂದರೆ ಶ್ರಾವಣ ಮಾಸದ ಶುಕ್ರವಾರ ಕೆಲವೊಂದು ಶುಭ ಒಂದು ವ್ಯವಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಯಾವುದೋ ಒಂದು ಕೆಲಸ ಕಾರ್ಯ ಆಗಬೇಕಾಗಿರುತ್ತೆ, ಇವತ್ತು ಒಳ್ಳೆ ದಿನ ಅಂತ ಹೇಳ್ತಾ ಮಾಡ್ಕೊಳ್ಲಿಕ್ಕೆ ಹೋಗ್ತಾ ಇರ್ತಾರೆ. ಆದರೆ ಅಪರಿಚಿತರ ಜೊತೆ ಏನಾದರೂ ವ್ಯವಹರಿಸುವಾಗ ತುಂಬ ಜಾಗ್ರತೆ ವಹಿಸುವುದು ಸೂಕ್ತ ವೃಷಭ ರಾಶಿಯವರು. ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ನಿಮ್ಮ ವ್ಯಾಪಾರ ವ್ಯವಹಾರಗಳು ಸುಲಲಿತವಾಗಿ ಸಾಗುತ್ತದೆ ಅಂತ ಹೇಳ್ತಾರೆ. ಮಿಥುನ ರಾಶಿಯವರಿಗೂ ಶುಭಪ್ರದವಾಗಿರುವಂತಹ ದಿನ, ವ್ಯಾಪಾರಗಳಾಗಲಿ ಅಥವಾ ವ್ಯವಹಾರಗಳಾಗಲಿ ಸುಗಮವಾಗಿರುತ್ತೆ ಅಂತ ಎಲ್ಲವೂ ಕೂಡ ನೀವು ಅಂದುಕೊಂಡ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮುನ್ನಡೆಯುತ್ತವೆ. ಇನ್ನು ಇಂದು ನೀವು ಒಳ್ಳೆಯ ದಿನವನ್ನು ಕೂಡ ಕಳಿತೀರಾ ಅಂತ ಹೇಳ್ತಾರೆ. ನೋಡಿ, ಮಿಥುನ ರಾಶಿಯವ್ರಿಗೆ ಯಾವಾಗ ನಿಮ್ಮ ಕೆಲಸ ಕಾರ್ಯಗಳು ನೀವು ಏನು ಅಂದ್ಕೊಂಡಿರ್ತೀರ ಆ ಕೆಲಸ ಕಾರ್ಯಗಳಾಗುತ್ತೆ, ಆವಾಗ ದಿನ ಕೂಡ ನಿಮಗೆ ಶುಭಪ್ರದ ಅಂತ ಹೇಳ್ತಾ ಇದೆ. ಒಳ್ಳೆಯ ದಿನವನ್ನು ಕಳೀತೀರಾ. ಇವತ್ತು ಏನೆಲ್ಲ ಕೆಲಸ ಕಾರ್ಯಗಳು ಅಂದ್ಕೊಂಡಿದ್ದೀರಾ ಮನಸ್ಸಿಗೆ ಕೆಲವೊಂದು ಮನಸ್ಸಲ್ಲಿ ಸಂಕಲ್ಪ ಇಟ್ಕೊಂಡಿರ್ತೀರ, ಮಾನಸಿಕವಾಗಿರುವಂತಹ ಕೆಲಸ ಕಾರ್ಯಗಳು ತುಂಬ ಆಸೆ ಪಟ್ಕೊಂಡಿರ್ತಾರೆ, ಎಷ್ಟೋ ದಿನಗಳ ಕನಸಾಗಿರುತ್ತೆ, ಆ ಕನಸು ನನಸಾಗುವಂತಹ ಶುಭ ದಿನ ಇವತ್ತು ಅಂತ ಹೇಳ್ಬೋದು ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ಕೆಲ ಕಳೆದ ಕೆಲ ಕಾಲಗಳಿಂದ ಬಾಧಿಸುತ್ತಿರುವ ಸಮಸ್ಯೆಗಳಿಗೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಇದೆ. ನೋಡಿ, ಕಟಕ ರಾಶಿಯವ್ರಿಗೂ ಕೂಡ ತುಂಬ ಒಳ್ಳೆ ದಿನ ಅಂತ. ತುಂಬ ದಿನದಿಂದ ಯಾವುದೋ ಒಂದು ಸಮಸ್ಯೆಯಿಂದ ನೀವು ಬಳಲ್ತಾ ಇರ್ತೀರ. ಕೆಲವೊಂದು ವೈಯಕ್ತಿಕ ವಿಚಾರ ಆಗ್ಬೋದು, ಅಥವಾ ನಿಮ್ಮ ವ್ಯಾಪಾರದ ಅಥವಾ ಉದ್ಯೋಗದ ನಿಮಿತ್ತನೋ ಅಥವಾ ಆರೋಗ್ಯ ಸಮಸ್ಯೆ ಯಾವುದಾದ್ರೂ ಆಗ್ಬೋದು. ಆ ಒಂದು ಸಮಸ್ಯೆಗಳಿಗೆ ಈ ದಿನ ಶುಭಪ್ರದ ಅಂತ. ಎಲ್ಲ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳಿಕ್ಕೆ, ಬಗೆಹರಿಸ್ಕೊಳ್ಳಿಕ್ಕೆ ಶುಭಪ್ರದವಾಗಿರುವಂತಹ ದಿನ. ಇನ್ನು ಉದ್ಯೋಗ ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನೋಡಿ, ಕರ್ ಕರ್ಕಾಟಕ ರಾಶಿಯವ್ರಿಗೇನಾದರೂ ಉದ್ಯೋಗದ ನಿಮಿತ್ತ ನಿಮ್ಮ ಉದ್ಯೋಗ ಕೆಲಸ ಸ್ಥಳದಲ್ಲಿ ಏನಾದರೂ ನಿಮಗೆ ಕಿರಿಕಿರಿ ಆಗ್ತಾ ಇರುತ್ತೆ, ಅಥವಾ ಏನೋ ಇಷ್ಟ ಇಲ್ದಲೆ ಕೆಲವರು ಕೆಲಸ ಕಾರ್ಯ ಮಾಡ್ತಾ ಇರ್ತೀರ. ಆ ರೀತಿ ಕೆಲವರು ಏನಾದರೂ ಬದಲಾವಣೆ ನಿರೀಕ್ಷೆಯಲ್ಲಿ ಇದ್ದರೆ ಇವತ್ತು ಬದಲಾವಣೆ ಯೋಗ ಅಂತ ಅಂದ್ಕೊಳ್ಬೋದು. ಏನಾದರೂ ಹೊರಗಡೆ ಬೇರೆ ಕಡೆ ಒಂದು ಕೆಲಸ ಮಾಡಲಿಕ್ಕೇನೋ ಅಥವಾ ಸ್ವಲ್ಪ ನೀವು ಚಿಂತೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ವ್ಯವಹಾರಗಳನ್ನು, ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಬದಲಾವಣೆ ಯೋಗ ಕೂಡ ಇರುವಂಥದ್ದಾಗುತ್ತೆ ಇವತ್ತು ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ವೃತ್ತಿ ಜೀವನದಲ್ಲಿ ಏರುಪೇರಾಗುತ್ತದೆ ಅಂತ ಹೇಳ್ತಾ ಇದೆ. ವೃತ್ತಿ ಜೀವನದಲ್ಲಿ ಮಾಡುವಂಥ ಕೆಲಸ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಇವತ್ತು ಏರುಪೇರು ಉಂಟಾಗುವಂಥದ್ದೆಲ್ಲ ಆಗುತ್ತೆ ನೋಡಿ. ಅದರಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗಿರೋದು ಕೂಡ ನೋಡ್ಬೋದು. ಅಂದರೆ ನೋಡಿ, ಯಾವುದೋ ಒಂದು ಕೆಲಸ ಮಾಡೋ ಕ್ಷೇತ್ರದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಆದರೆ ಹಣದ ವಿಚಾರವಾಗಿ ಅನುಕೂಲ ಅಂತ ನೋಡಿ. ಎಲ್ಲೋ ಒಂದು ಹಣ ಎಲ್ಲೋ ಕಳ್ ಕಳ್ಕೊಂಡಿರ್ತೀರ, ಯಾರಿಗೋ ಕೊಟ್ಟಿರ್ತೀರಾ, ಅದು ಹಣ ಕಳ್ ಅಂದರೆ ಕಳ್ಕೊಂಡೋಗಿರೋದಂತ ಇರುತ್ತೆ, ಅಥವಾ ಏನೋ ಒಂದು ಯಾರೋ ಮೋಸ ಮಾಡಿಬಿಟ್ಟಿರ್ತಾರೆ. ಅವೆಲ್ಲವೂ ಕೂಡ ನಿಮಗೆ ಮತ್ತೆ ಹಣ ಬಂದು ಕೈ ಸೇರುವಂತಹ ನಿರೀಕ್ಷೆ ದಿನ ಸಿಂಹರಾಶಿಯವರು ಮಾಡ್ಬೋದು ಅಂತ. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ಮನರಂಜನೆಗಾಗಿ ಯೋಚಿಸುವ ಸಮಯ ಇದು ಅಂತ ಹೇಳ್ತಾ ಇದೆ. ಯಾರೆಲ್ಲ ಕನ್ಯಾ ರಾಶಿಗಳಿದ್ದೀರಾ ನೋಡ್ಕೊಳ್ಬೇಕು. ಇವತ್ತು ತುಂಬ ವಿಶೇಷವಾಗಿರುವಂಥ ದಿನ. ಎಲ್ಲೋ ಕೆಲಸ ಕಾರ್ಯ ಮಾಡಿ ತುಂಬ ದಣಿದಿರ್ತೀರಾ, ತುಂಬ ಆಯಾಸ ಆಗಿರುತ್ತೆ, ಅಥವಾ ಏನೋ ಕಷ್ಟಪಟ್ಟಿರ್ತೀರಾ. ಒಂದೆರಡು ದಿನ ನೀವು ಈಗ ಯಾಕೆಂದರೆ ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲಾದರೂ ಹೊರಗಡೆ ಹೋಗ್ಲಿಕ್ಕೇನೋ ಅಥವಾ ಏನಾದರೂ ಪ್ರವಾಸ ಮಾಡಲಿಕ್ಕೆ ಅಥವಾ ತೀರ್ಥಕ್ಷೇತ್ರಗಳು ಅಥವಾ ದೇವಸ್ಥಾನಗಳು, ಯಾಕೆಂದರೆ ಶ್ರಾವಣ ಶುಕ್ರವಾರ ಮತ್ತು ನಾಳೆ ಶನಿವಾರ ಇರೋದ್ರಿಂದ, ಕಡೆ ಶ್ರಾವಣ ಆಗಿರೋದ್ರಿಂದ ಏನಾದರೂ ದೇವಸ್ಥಾನಗಳಿಗೆ ಹೋಗ್ಲಿಕ್ಕೇನೋ ಏನಾದರೂ ಮನಸ್ಸಿಗೆ ಬಂತು ಅಂದರೆ ಅಲ್ಲಿ ತೀರ್ಥಕ್ಷೇತ್ರಗಳ ದರ್ಶನಗಳನ್ನು ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ ಕನ್ಯಾ ರಾಶಿಯವರಿಗೆ. ಇನ್ನು ಹಣ ಹೂಡಿಕೆದಾರರಿಗೆ ಕೂಡ ಹೆಚ್ಚು ಲಾಭಾಂಶ ಇರುವಂಥದ್ದು. ಯಾರೆಲ್ಲ ಈ ಇನ್ವೆಸ್ಟ್ಮೆಂಟ್ಸ್ ಇರ್ತೀರಾ, ಎಲ್ಲಾದರೂ ಹಣ ಇಲ್ಲ ಒಂದು ಹೂಡಿಕೆ ಮಾಡಬೇಕು ಅಂದ್ಕೊಳ್ತಾ ಇರ್ತೀರಾ, ಅಂಥವ್ರಿಗೆ ಇವತ್ತು ಹೆಚ್ಚಿನ ಲಾಭಾಂಶ ಕೂಡ ನೀವು ಕಂಡುಕೊಳ್ಬೋದು ಅಂತ ಹೇಳ್ತಾ ಇದೆ ಕನ್ಯಾ ರಾಶಿಯವರಿಗೆ. ಇನ್ನು ತುಲಾರಾಶಿಯವರಿಗೆ ನೋಡಿದಾಗ ಟ್ರಾವೆಲ್ಸ್ ವ್ಯವಹಾರದಲ್ಲಿ ಒತ್ತಡ ಹೆಚ್ಚಾಗುವಂಥದ್ದು. ಸಾಮಾನ್ಯವಾಗಿ ಟ್ರಾವೆಲ್ಸಲ್ಲಿದ್ದರೆ ಸ್ವಲ್ಪ ಒತ್ತಡದ ವಾತಾವರಣ, ಯಾಕಂದರೆ ದಿನನಿತ್ಯವೂ ಕೂಡ ನಿಮಗೆ ಕೆಲಸ ಕಾರ್ಯಗಳಿದ್ದೇ ಇರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ತುಲಾರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು, ಒತ್ತಡ ಹೆಚ್ಚಾಗುವಂಥದ್ದು ಅಥವಾ ಏನೋ ಒಂದು ತೊಂದರೆಗಳಾಗುವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಕೋರ್ಟ್ ಕಚೇರಿ ಕೆಲಸದಲ್ಲಿ ಜಯ ಅಂತ ಹೇಳ್ತಾ ಇದೆ. ತುಲಾರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು. ಏನಾದರೂ ಈ ಕೋರ್ಟಿಗೆ ಸಂಬಂಧಪಟ್ಟಂತಹ ವಿಚಾರಗಳು ಅಥವಾ ಗೌರ್ಮೆಂಟ್ ವಿಚಾರದಲ್ಲಿ ಏನೇ ಆಗಲಿ ಕೂಡ ಅದರಲ್ಲಿ ನಿಮಗೆ ಜಯಪ್ರದ ಅಂತ ಹೇಳ್ತಾ ಇದೆ. ಕೆಲವೊಬ್ರು ನೋಡಿ ಕೋರ್ಟ್ ಅಂತಂದರೆ ತುಂಬ ದಿನಗಳ ಕಾಲ ಅದು ಹೋಗ್ತಾ ಇರುತ್ತೆ, ಅಥವಾ ಏನೋ ಒಂದು ತೊಂದರೆ, ನೀವು ಮಾಡದೇ ಇರೋ ತಪ್ಪಿಗೂ ಕೂಡ ಸಿಗಾಕೊಂಡ್ಬಿಟ್ಟಿರೋದಂತ ಇರುತ್ತೆ. ಅಂಥದ್ರಲ್ಲಿ ನೀವು ಜಯವನ್ನು ಈ ದಿನ ಕಂಡುಕೊಳ್ತೀರ ತುಲಾರಾಶಿಯವರು. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಲಾಭ ನಿರೀಕ್ಷಿಸಬಹುದು. ಯಾರೆಲ್ಲ ವೃಶ್ಚಿಕ ರಾಶಿಗಳಿದ್ದೀರಾ, ಕೃಷಿ ಕ್ಷೇತ್ರದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿರ್ತೀರಾ, ಎಲ್ಲೋ ಒಂದು ವ್ಯವಸಾಯ ಮಾಡ್ತಾ ಇರ್ತೀರಾ, ಅಥವಾ ಹಣ್ಣುಗಳನ್ನು ಒಂದು ಬೆಳೆಯುವಂಥದ್ದು, ಅಥವಾ ಹೂಗಳು ಬೆಳೆಯುವಂಥದ್ದು, ತರಕಾರಿ ಬೆಳೆಯೋ ಬೆಳೆ ಬೆಳೆದು ಮಾರಾಟ ಮಾಡೋರಿಗೆ, ಕೃಷಿ ಕ್ಷೇತ್ರದಲ್ಲಿ ಯಾರೆಲ್ಲ ನಿಮ್ಮನ್ನು ನೀವು ತೊಡಸ್ಕೊಂಡಿದ್ದೀರಾ ನಿಮಗೆ ಇವತ್ತು ತುಂಬ ಲಾಭಾಂಶ ಕೂಡ ಸಿಗುವಂಥದ್ದಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಮನೆಯಲ್ಲಿ ಶುಭ ಕಾರ್ಯಗಳ ಸಿದ್ಧತೆ ಕೂಡ ಹೆಚ್ಚಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ವೃಶ್ಚಿಕ ರಾಶಿಯವರಿಗೆ ಮನೆಯಲ್ಲಿ ಮಂಗಳ ಕಾರ್ಯಗಳಾಗುವಂಥದ್ದು, ಶುಭ ಕಾರ್ಯಗಳ ನಿಮಿತ್ತ ಇವತ್ತು ಕೆಲಸ ಕಾರ್ಯಗಳ ಕಡೆ ಗಮನವನ್ನು ಕೊಡಬೇಕು ವೃಶ್ಚಿಕ ರಾಶಿಯವರು. ಇನ್ನು ಧನುರಾಶಿಯವರಿಗೆ ನೋಡಿದಾಗ ಪಿತ್ರಾರ್ಜಿತ ಆಸ್ತಿ ವ್ಯವಹಾರದ ವಿವಾದಗಳು ಹೆಚ್ಚು ಅಂತ ಹೇಳ್ತಾ ಇದೆ. ಧನುರಾಶಿಯವರು ಗಮನದಲ್ಲಿಟ್ಕೊಳ್ಬೇಕು. ಶುಕ್ರವಾರ ಆಗಿರೋದ್ರಿಂದ ಯಾವುದೇ ರೀತಿಯ ಆಸ್ತಿ ವಿಚಾರದಲ್ಲಿ ನೀವು ಇವತ್ತು ಒಂದು ವ್ಯವಹಾರ ಮಾಡಬಾರ್ದು ಅಂತ. ಯಾಕಂದರೆ ಈ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ವಿವಾದಗಳಾಗುತ್ತೆ ಅಂತ. ಸಾಮಾನ್ಯವಾಗಿ ಈ ಪಿತ್ರಾರ್ಜಿತ ಆಸ್ತಿ ವಿಚಾರ ಅಂತ ಬಂದಾಗ ಸ್ವಲ್ಪ ತಾರತಮ್ಯಗಳಾಗುವಂಥದ್ದು, ಸೊ ವಿವಾದಗಳು, ಜ ವಿರಸಗಳಾಗುವಂಥದ್ದೆಲ್ಲ ಇದ್ದೇ ಇರುತ್ತೆ. ಆದರೆ ಅದನ್ನು ಸ್ವಲ್ಪ ನೀವು ತಡೆ ಹಿಡಿಬೇಕಾಗುತ್ತೆ. ಈ ದಿನ ಶುಕ್ರವಾರ ಆಗಿರೋದ್ರಿಂದ ಯಾವುದೇ ಆಸ್ತಿ ವಿಚಾರದಲ್ಲಿ ನೀವು ಮಾತುಕತೆಗಳನ್ನು ಮಾಡ್ಕೊಳ್ಬೋದು. ಅದ್ರ ಜೊತೆ ಆರೋಗ್ಯದಲ್ಲಿ ಚೇತರಿಕೆ ಕೂಡ ಕಾಣ್ತಾ ಇದೆ. ವ್ಯಾಪಾರಿಗಳಿಗೆ ಉತ್ತಮ ಲಾಭ. ಧನುಸ್ಸು ರಾಶಿಯವರೆಲ್ಲ ಇದ್ದರೆ ನೋಡ್ಕೊಳ್ಳಿ, ಒಳ್ಳೆ ದಿನ ಅಲ್ವಾ. ಅಂದರೆ ವ್ಯಾಪಾರದಲ್ಲಿ ಲಾಭಾಂಶ ಇದೆ ಮತ್ತು ಆರೋಗ್ಯದಲ್ಲಿ ಕೂಡ ಚೇತರಿಕೆ ಕಾಣಿಸ್ತಾ ಇದೆ ಈ ದಿನ ಧನುರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ಮಿತ್ರರ ಸಹಾಯದಿಂದ ಮಹತ್ವದ ಕೆಲಸವೊಂದು ಕೂಡ ಪೂರ್ಣವಾಗಲಿದೆ ಅಂತ ನೋಡಿ. ಯಾವುದೋ ಒಂದು ತುಂಬ ಮಹತ್ತರವಾದಂತಹ ನೀವು ಕನಸು ಕೊಟ್ಟಿರೋ ಕನಸು ಕೊಟ್ಕೊಂಡಿರುವಂತಹ ಕೆಲಸ ಏನಾಗುತ್ತೆ, ಈ ಮಿತ್ರರ ಸಹಾಯದಿಂದ, ಸ್ನೇಹಿತರ ಅನುಕೂಲಗಳ ಇಂದ ನಿಮ್ಗೇನಾಗುತ್ತೆ, ಆ ಕೆಲಸ ಕಾರ್ಯಗಳಲ್ಲಿ ಪೂರ್ಣಗೊಳ್ಳುತ್ತೆ ಅಂತ ಹೇಳ್ತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಅವಕಾಶಗಳು ಕೂಡ ಇರುವಂಥದ್ದು ಮಕರ ರಾಶಿಯವರಿಗೆ. ಈ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವುದಾದ್ರೂ ಆಗ್ಬೋದು. ನೀವು ಅಲ್ಲಿ ಯಾಕಂದರೆ ಶುಕ್ರವಾರ ಆಗಿರೋದ್ರಿಂದ ಎಲ್ಲೋ ಒಂದು ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ, ಅದು ಯಾವುದೋ ಶುಭ ಕಾರ್ಯಗಳು ನಡೀತಾ ಇರುತ್ತೆ, ಯಾವುದೋ ಒಂದು ಸಭೆ ಸಮಾರಂಭಗಳು ನಡೀತಾ ಇರುತ್ತೆ. ಅಲ್ಲಿ ಹೋಗಿ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಅವಕಾಶಗಳಿದ್ದರೆ ಇವತ್ತು ಹೋಗಿ ಅನುಕೂಲಗಳಾಗುವಂಥದ್ದು ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ವ್ಯವಹಾರದಲ್ಲಿ ಉತ್ತಮ ಅಭಿವೃದ್ಧಿ ಅಂತ ಹೇಳ್ತದೆ. ಯಾರೆಲ್ಲ ಕುಂಭರಾಶಿಗಳಿದ್ದಾರೆ ನೋಡಿ, ಮಾಡುವಂಥ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಇದೆ ಇವತ್ತು. ಕೆಲವೊಂದು ನೋಡಿ ಹಿಂದಿನ ದಿನಗಳಲ್ಲಿ ಯಾವುದೋ ವ್ಯವಹಾರ ಮಾಡಿರ್ತೀರಾ, ಕ ಏನೋ ಏನೋ ತಪ್ಪಾಗ್ಬಿಟ್ಟಿರುತ್ತೆ, ಅದರಿಂದ ಮೋಸ ಹೋಗ್ಬಿಟ್ಟಿರ್ತೀರಾ, ನಷ್ಟ ಹೊಂದಿರ್ತೀರಾ. ಆದರೆ ನೋಡಿ ಈ ದಿನ ಮಾಡುವಂಥ ವ್ಯವಹಾರದಲ್ಲಿ ನಿಮಗೆ ಅಧಿಕ ಲಾಭಾಂಶ ಕೂಡ ಇದೆ, ಇನ್ನು ಅಭಿವೃದ್ಧಿ ಕೂಡ ಆಗುತ್ತೆ. ಇಂದು ನೀವು ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಬೇಕಾಗಿದೆ. ಅದನ್ನು ನೋಡಿ ಸ್ವಲ್ಪ, ಯಾಕಂದರೆ ಹಿಂದೆ ಏನು ತಪ್ಪಾಗಿದೆ ಅದನ್ನು ತಿದ್ಕೊಳ್ಬೇಕು ಇವತ್ತು. ಸ್ವಲ್ಪ ಕಷ್ಟಪಡಿ, ಕಷ್ಟಪಟ್ಟು ಕೆಲಸ ಕಾರ್ಯಗಳು ಮಾಡಿಕೊಂಡ್ರೆ ನೀವು ಅಭಿವೃದ್ಧಿ ಮಾಡ್ಕೊಳ್ಬೋದು ಮತ್ತು ಅದರಿಂದ ಲಾಭಾಂಶಗಳು ಕೂಡ ಪಡ್ಕೊಳ್ಬೋದು ಕುಂಭರಾಶಿಯವರು. ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ಹೊಸ ಕೆಲಸ ಅಥವಾ ಯೋಜನೆಗೆ ಆರಂಭಿಸಲು ಶುಭ ದಿನ ಅಂತ ಹೇಳ್ತಾ ಇದ್ದು ನೋಡಿ. ಯಾರಾದರೂ ಏನಾದರೂ ಹೊಸದಾಗಿ ಒಂದು ಸಂಕಲ್ಪ ಇಟ್ಕೊಂಡು ಏನೋ ಒಂದು ಮಾಡಬೇಕು ಅಂತಂದರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನು ಅಮಾವಾಸ್ಯೆ ನಾಳೆ ಪ್ರಾರಂಭ ಆಗಿರೋದ್ರಿಂದ ಕೆಲವರು ಅಂದ್ಕೊಳ್ತಾರೆ ಅಮಾವಾಸ್ಯೆ ಹಿಂದೆ ಮುಂದೆ ಏನೂ ಮಾಡಬಾರ್ದು ಅಂತ. ಏನಿಲ್ಲ, ಶುಕ್ರವಾರ ತುಂಬ ಚೆನ್ನಾಗಿದೆ, ಇನ್ನು ಚತುರ್ದಶಿ ನಡೀತಾ ಇದೆ, ತೊಂದರೆ ಇಲ್ಲ. ಇವತ್ತೇನಾದರೂ ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕಂತ ಮನಸ್ಸಿಗೆ ಬಂದಿದ್ದರೆ ನೀವು ನೀವು ಚಾಲನೆ ಮಾಡ್ಕೊಳ್ಬೋದು. ಹೊಸದಾಗಿ ಏನಾದರೂ ಪ್ರಾರಂಭ ಮಾಡ್ಕೊಳ್ಳಿಕ್ಕೆ ಶುಭ ದಿನ ಅಂತ ಹೊಸ ಯೋಜನೆಗಳು, ಯಾವುದೋ ಹೊಸ ಕೆಲಸ ಕಾರ್ಯ ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಾ ಇರ್ತಾರೆ, ಅದೆಲ್ಲವಕ್ಕೂ ಕೂಡ ಶುಭ ದಿನ ಇವತ್ತು ನಿಮಗೆ. ಉದ್ಯೋಗಸ್ಥರಿಗೆ ಉದ್ಯೋಗದಲ್ಲಿ ಒತ್ತಡ ಕೂಡ, ಆ ಒಂದು ಕೆಲಸ ಕಾರ್ಯದಲ್ಲಿ ಒತ್ತಡ ಹೆಚ್ಚು ಅಂತ ಹೇಳ್ತಾರೆ. ಯಾರೆಲ್ಲ ಈ ಕೆಲಸ ಕಾರ್ಯ ಮಾಡ್ತಾ ಇರ್ತೀರ, ಸ್ವಲ್ಪ ಕೆಲಸದ ಒತ್ತಡ ಅದು ಸರ್ವೇ ಸಾಮಾನ್ಯ ಈಗ. ಯಾಕಂದರೆ ವೀಕೆಂಡ್ಸಲ್ಲಿ ಸ್ವಲ್ಪ ಕೆಲಸದ ಒತ್ತಡ ಹೆಚ್ಚಾಗಿದ್ದೇ ಇರುತ್ತೆ. ಹಾಗಾಗಿ ಈ ದಿನ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕು ಮೀನರಾಶಿಯವರು.
ಗುರುಜಿ, ಈ ದಿನದ ಧಾರ್ಮಿಕ ಚಿಂತನೆಯಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ನೋಡಿ, ದಿನ ದಿನನಿತ್ಯವೂ ಕೂಡ ನಾವು ಹಿಂದಿನ ಸಂಚಿಕೆಗಳು ಕೂಡ ನಾವು ಈ ಜನನ ಕಾಲದಲ್ಲಿ ಬರುವಂತಹ ನಕ್ಷತ್ರಗಳ ಒಂದು ಪ್ರಭಾವ ಯಾವ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ವಿ. ಯಾಕಂದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ನೋಡುವಂಥದ್ದೇ ನಕ್ಷತ್ರ ಪ್ರಧಾನವಾಗಿ. ಈಗ ನೋಡಿ, ಈಗ ಒಂದು ಮಗುವಿಗೆ ಹುಟ್ಟಿದ ತಕ್ಷಣ ಏನು ಹೆಸರಿಡಬೇಕು ಅಂತ ನೋಡಿದ್ರು ಕೂಡ ಆ ನಕ್ಷತ್ರಕ್ಕೆ ಒಂದೊಂದು ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಿರುತ್ತೆ. ನಾಲ್ಕು ಪಾದಗಳಿಗೆ ಕೂಡ ನಾಲ್ಕು ಅಕ್ಷರಗಳು ಬರುತ್ತೆ. ಆ ಅಕ್ಷರಗಳಲ್ಲೇ ನಾವು ಒಂದು ಹೆಸರಿಡಲಾಗುತ್ತೆ. ಹಾಗಾಗಿ ಯಾವಾಗ ಒಂದು ಮಗು ಜನನ ಆಗುತ್ತೆ, ಆ ನಕ್ಷತ್ರ ಯಾವುದಿದೆ, ಆ ನಕ್ಷತ್ರಕ್ಕೆ ಕೆಲವೊಂದು ದೋಷಯುಕ್ತ ನಕ್ಷತ್ರಗಳು ಇರುತ್ತೆ. ಈಗ ಧನಿಷ್ಠ ನಕ್ಷತ್ರ, ಮೂಲ ನಕ್ಷತ್ರ ಸಾಮಾನ್ಯವಾಗಿ ದೋಷ ಇರುವಂಥವು. ಆ ರೀತಿ ಇರುವಂತಹ ದೋಷಯುಕ್ತ ನಕ್ಷತ್ರಗಳಿಗೆ ಏನು ಪರಿಹಾರ ಮಾಡ್ಕೊಳ್ಬೇಕು, ಅದು ಮಗು ಹುಟ್ಟಿದಾಗಲೇ ಮಾಡಿಕೊಂಡ್ರೆ ಆ ಮುಂದೆ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ಆ ಒಂದು ಮಗು ಎದುರಿಸ್ಬೋದು ಅಂತ. ನೋಡಿ, ಇವಾಗ ಇವಾಗ ಮೂಲ ನಕ್ಷತ್ರ ಅಂತ ಬಂದಾಗ ತುಂಬ ಜನರಿಗೆ ಏನಾಗುತ್ತೆ, ಈಗ ಮದುವೆ ವಿಳಂಬ ಆಗ್ತಾ ಇರುತ್ತೆ. ಮೂಲ ನಕ್ಷತ್ರ ಅಂದರೆ ಕೆಲವರು ಮದುವೆ ಮಾಡ್ಕೊಳ್ಲಿಕ್ಕೂ ಕೂಡ ನೋಡಲ್ಲ, ಸ್ವಲ್ಪ ಏನೋ ಆ ಒಂದು ನಕ್ಷತ್ರದಲ್ಲಿ ದೋಷ ಅಂತ ಎಲ್ಲರೂ ಕೂಡ ತಿಳ್ಕೊಂಬಿಟ್ಟಿರುವಂಥದ್ದು. ಆದರೆ ಈ ಮೂಲ ನಕ್ಷತ್ರ ಪರಿಹಾರ ಏನೋ, ಗೋಮುಖ ಪ್ರಸವ ಶಾಂತಿ ಅಂತ. ಅದನ್ನು ಯಾವಾಗ ಮಗು ಚಿಕ್ಕದಿದ್ದಾಗ ಅವಾಗಲೇ ಮಾಡಿಕೊಂಡ್ರೆ ಆ ನಕ್ಷತ್ರ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತೀವಿ. ಒಂದು ಶಾಸ್ತ್ರದ ರೀತಿ, ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಹಾಗಾಗಿ ಯಾರು ನಕ್ಷತ್ರಗಳನ್ನು ತಿಳ್ಕೊಂಡು ಈ ಕಾರ್ಯಗಳನ್ನು ಮಾಡ್ಕೊಳ್ತಾರೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಅಂತ. ಹಾಗಾಗಿ ನೋಡಿ, ದಶಾಕಾಲಗಳು ಅಂತ ಹೇಳ್ತಾ ಇದ್ದೀವಿ ನಾವು ದಿನನಿತ್ಯವೂ ಕೂಡ. ದಶಾಕಾಲಗಳು ಅಂದರೆ ಶುಕ್ರದಶೆ ಅಥವಾ ಗುರುದಶೆ, ಗುರು ಮಹಾರ್ದಶೆ ಅಂತೆಲ್ಲ ಬರುತ್ತೆ. ಆ ದಶಾಭಕ್ತಿ ಕಾಲಗಳಲ್ಲಿ ಏನೆಲ್ಲ ತೊಂದರೆಗಳಾಗುತ್ತೆ ಅಥವಾ ಏನೆಲ್ಲ ಪರಿಹಾರಗಳು ಮಾಡ್ಕೊಳ್ಳ ತಿಳ್ಕೊಳ್ಬೇಕಾಗುತ್ತೆ. ನೋಡಿ, ಯಾವ ವ್ಯಕ್ತಿ ಆಶ್ಲೇಷ, ಜ್ಯೇಷ್ಠ ಹಾಗೂ ರೇವತಿ ನಕ್ಷತ್ರದಲ್ಲಿ ಜನನ ಆಗ್ತಾರೆ ತಿಳ್ಕೊಳ್ಬೇಕು. ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಅಥವಾ ರೇವತಿ ನಕ್ಷತ್ರದಲ್ಲಿ ಯಾರು ಜನನ ಆಗ್ತಾರೆ ಅವ್ರು ಅವಶ್ಯಕವಾಗಿ ಬುಧ ದಶೆಯಲ್ಲಿ ಜನನ ಆಗುತ್ತೆ ಅಂತ. ಯಾಕಂದರೆ ಈ ಆಶ್ಲೇಷ ರೇವತಿ ನಕ್ಷತ್ರದಲ್ಲಿ ಜನನ ಆದವ್ರಿಗೆ, ಜ್ಯೇಷ್ಠ ನಕ್ಷತ್ರ ಜನನ ಆಗಿರೋರಿಗೆ ಆ ನಕ್ಷತ್ರಾಧಿಪತಿ ಬಂದು ಬುಧ ಆಗಿರ್ತಾರೆ. ಬುಧ ಗ್ರಹ ಏನು ಏನು ಸೂಚಿಸುತ್ತೆ? ಬುಧ ಗ್ರಹ ಬುದ್ಧಿಕಾರಕ ಅಂತ ನಾವು ಹೇಳ್ತೀವಿ. ನೋಡಿ, ಏನಾದರೂ ನಾವು ಸಾಮಾನ್ಯವಾಗಿ ನೋಡ್ತೀವಿ, ಮಕ್ಕಳು ಬುದ್ಧಿಮಾಂದ್ಯರಾಗಿ ಹುಟ್ಬಿಡ್ತಾರೆ, ಅಥವಾ ಅವರು ಏನಾದರೂ ಒಂದು ಸ್ವಲ್ಪ ಏನಾಗುತ್ತೆ, ಬೆಳೀತಾ ಬೆಳೀತಾ ಒಂದು ಸ್ವಲ್ಪ ಬುದ್ಧಿ ಒಂದು ವಿಕಲ್ಪ ಆಗುವಂಥದ್ದೆಲ್ಲ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಏನಾದರೂ ಬುಧಗ್ರಹ ಏನಾದರೂ ನೀಚ ಸ್ಥಾನದಲ್ಲಿ ಇದ್ಬಿಟ್ಟ ಅಂದರೆ, ನೋಡಿ, ಲಗ್ನದಲ್ಲಿ ನೀಚ ಸ್ಥಾನದಲ್ಲಿರುವುದು, ಆರು ಎಂಟು ಹನ್ನೆರಡನೇ ಮನೆ, ಇದೆಲ್ಲ ನೀಚ ಸ್ಥಾನ ಅಂತ ಹೇಳ್ತೀವಿ. ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಏನಾದರೂ ಭುಜಗ್ರಹ ನೀಚ ಬುಧಗ್ರಹ ನೀಚ ಸ್ಥಾನದಲ್ಲಿ ಏನಾದರೂ ಬಂದ್ಬಿಟ್ರೆ ಆ ಮಗುವಿಗೆ ಏನಾಗುತ್ತೆ, ಬುದ್ಧಿ ವಿಕಲ್ಪ ಆಗುವಂಥದ್ದು ಅಥವಾ ಬುದ್ಧಿಗೆ ಸಂಬಂಧಪಟ್ಟಂತಂದ್ರೆ. ನೋಡಿ, ಈಗ ಮಕ್ಕಳು ಕೆಲವೊಬ್ಬರು ಎಷ್ಟು ಚೆನ್ನಾಗಿರ್ತಾರೆ, ಅದೇ ಏನಾದರೂ ಇದೇ ಇದೇ ನಕ್ಷತ್ರದಲ್ಲಿ ಜನ ಯಾರು ಈ ಆಶ್ಲೇಷ, ಜ್ಯೇಷ್ಠ ಮತ್ತು ರೇವತಿ ನಕ್ಷತ್ರದ ಜನನ ಆಗಿದ್ದು ಬುಧಗ್ರಹ ಏನಾದರೂ ಉಚ್ಚ ಸ್ಥಾನದಲ್ಲಿ ಬಂದ್ಬಿಟ್ಟ ಅಂತಂದರೆ ತುಂಬ ಚೆನ್ನಾಗಿ ಬುದ್ಧಿಶಾಲಿಗಳಾಗ್ಬಿಡ್ತಾರೆ ಅವರು. ಒಂದೇ ಸರಿ ಏನು ಹೇಳ್ತಾರೆ, ಈ ಒಂದು ಸರಿ ಏನಾದರೂ ಹೇಳ್ಕೊಟ್ಬಿಟ್ರೆ ಸಾಕು, ಅವ್ರ ಮಗು ಅಷ್ಟೇ ಹಂಗೆ ಮನಸ್ಸಲ್ಲಿ ಇಟ್ಕೊಂಡ್ಬಿಡ್ತಾರೆ. ನೀವು ಯಾವಾಗ ಕೇಳಿದ್ರು ಕೂಡ ಆ ಮಗು ಹೇಳ್ತಾ ಇರುತ್ತೆ. ಆ ರೀತಿ ಬುಧನ ಅನುಗ್ರಹ ಆಗಬೇಕು ಅಂತಂದರೆ ಬುಧನಿಗೆ ಸಂಬಂಧಪಟ್ಟಂಥ ಪೂಜೆಗಳು ಮಾಡ್ಕೊಳ್ಳುವಂಥದ್ದು. ಈಗ ಜಾತಕ ತೋರಿಸಿದಾಗ ಏನಾದರೂ ಈ ರೇವತಿ ನಕ್ಷತ್ರ ಆಗಲಿ ಅಥವಾ ಆಶ್ಲೇಷ ನಕ್ಷತ್ರ ಆಗಲಿ ಅಥವಾ ಜ್ಯೇಷ್ಠ ನಕ್ಷತ್ರದಲ್ಲಿ ಮಗು ಜನನ ಆಗಿ ಅದರಲ್ಲಿ ಬುಧಗ್ರಹನ ಸ್ಥಿತಿ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಬೇಕು. ನೋಡಿ, ಯಾಕೆ ತಿಳ್ಕೊಳ್ಬೇಕು ಅಂತ ಹೇಳ್ತೀನಿ. ಈಗ ಸಾಮಾನ್ಯವಾಗಿ ಏನಾದರೂ ನಮ್ಮ ಹಿರಿಯರು ಮನೆ ಕಡೆ ಮಾತಾಡ್ತಾ ಇರ್ತಾರೆ, ಏನಾದರೂ ತೊಂದರೆ ಆಯಿತು, ಏನಾದರೂ ತುಂಬ ಕಷ್ಟಗಳಾಗ್ತಿದ್ರೆ ಏನು ಏನಪ್ಪ ಮಾಡೋದು, ನಮ್ಮ ಗ್ರಹಚಾರ ಫಲ ಅಂತೇಳಿ. ನೋಡಿ, ಗ್ರಹಚಾರ ಫಲ ಅಂದರೆ ಗ್ರಹ ಸಂಚಾರ ಫಲ ಅಂತ. ಈ ಒಂದು ಮಗು ಜನನ ಕಾಲದಲ್ಲಿ ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಮತ್ತು ರೇವತಿ ನಕ್ಷತ್ರದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಮಗು ಜನನವಾಗಿದ್ದು, ಬುಧಗ್ರಹ ಏನಾದರೂ ನೀಚ ಸ್ಥಾನದಲ್ಲಿದ್ದನೋ ಅಥವಾ ಉಚ್ಚ ಸ್ಥಾನದಲ್ಲಿದ್ದರು ಅಥವಾ ಶತ್ರು ಮನೇಲಿ ಏನಾದರೂ ಬುಧಗ್ರಹ ಸ್ವಸ್ಥಾನದಲ್ಲಿ ಯಾವುದಾದ್ರೂ ಆಗಲಿ, ಅದು ಯಾವ ರೀತಿ ಇದನ್ನೇ ಅದನ್ನು ನೋಡಿಕೊಂಡು ನಾವು ಪರಿಹಾರಗಳು ಮಾಡ್ಕೊಳ್ಬೇಕಾಗುತ್ತೆ. ಇನ್ನೇನಾಗುತ್ತೆ, ಈ ಬುಧಗ್ರಹ ಏನಾದರೂ ಒಳ್ಳೆಯ ಒಂದು ಅನುಗ್ರಹ ಇತ್ತು ಅಂತಂದರೆ ಮಗು ಹುಟ್ಟಿನಿಂದ ಮನೆ ತುಂಬ ಏಳಿಗೆ ಆಗುತ್ತೆ ಅಂತ ಹೇಳ್ತಾರೆ. ಅವರ ವ್ಯಾಪಾರ ಉದ್ಯೋಗ ಕಾಲಗಳಲ್ಲಿ ಅನುಕೂಲಗಳು. ಯಾಕೆಂದರೆ ಈ ಬುಧ ದಶೆ ಎನ್ನುವಂಥದ್ದು ಹದಿನೇಳು ವರ್ಷಗಳ ಕಾಲ ಇರುತ್ತೆ. ಒಂದೊಂದು ದಶೆಗಳು ಕೂಡ ಇಷ್ಟಿಷ್ಟು ಅಂತ. ಯಾಕೆಂದರೆ ನಮ್ಮ ವೇದದಲ್ಲಿ ಏನು ಹೇಳುತ್ತೆ, ಶತ ಅಂದರೆ ನೂರು ವರ್ಷಗಳಿಗೂ ಅಧಿಕ ನಮ್ಮ ಆಯುಷ್ಯು ಅಂತ. ಅಂದರೆ ಈ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ಏನು ಹೇಳ್ತಾ ಇದೆ, ನೂರಿಪ್ಪತ್ತು ವರ್ಷಗಳ ಕಾಲ ಒಂದು ಒಬ್ಬನಿಗೆ ಆಯುಷ್ಯು ಅಂತ. ಆ ಆಯುಷ್ಯು ನೂರಿಪ್ಪತ್ತು ವರ್ಷಗಳ ಕಾಲ ಕೂಡ ನಮಗೆ ಒಂದೊಂದು ದಶೆಗಳು ಬರುತ್ತೆ. ಶುಕ್ರ ದಶೆ, ಶನಿ ದಶೆ, ರಾಹು ದಶೆ ಎಲ್ಲವೂ ಕೂಡ ಒಂದೊಂದು ಇಷ್ಟಿಷ್ಟು ಅಂತ ಅದು ವಿಂಗಡಣೆ ಆಗಿದೆ. ಈ ಬುಧ ದಶೆ ಬಂದು ಹದಿನೇಳು ವರ್ಷಗಳ ಕಾಲ ಇರುತ್ತೆ. ಯಾವಾಗ ಮಗು ರೇವತಿ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಅಥವಾ ಆಶ್ಲೇಷ ನಕ್ಷತ್ರದಲ್ಲಿ ಮಗು ಜನನ ಆಗುತ್ತೆ, ಹದಿನೇಳು ವರ್ಷಗಳ ಕಾಲ ಅವರಿಗೆ ಏನು ಈ ಬುಧ ದಶೆ ಇರುವಂಥದ್ದು. ಬುಧ ದಶೆಯಲ್ಲಿ ಯಾರು ಜನನವಾಗಿದ್ದು ಬುಧ ಏನಾದರೂ ಉಚ್ಚ ಸ್ಥಾನದಲ್ಲಿ ಇತ್ತಂದರೆ ಮನೆಯಲ್ಲಿ ಏನಾಗುತ್ತೆ, ತುಂಬ ವಿಶೇಷವಾಗಿರುವಂತಹ ವ್ಯಾಪಾರ ಅಭಿವೃದ್ಧಿ ಅಂತ ನೋಡಿ. ಯಾಕಂದರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಅವ್ರು ಬುದ್ಧಿಶಾಲಿ ಆಗಿರಬೇಕು ಅಂತ. ಬುದ್ಧಿ ಚೆನ್ನಾಗಿತ್ತು ಅಂತಂದರೆ ನಿಮ್ಮ ವ್ಯಾಪಾರಗಳು ಅಭಿವೃದ್ಧಿ ಆಗುವಂಥದ್ದು, ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಆಗುತ್ತೆ. ಮತ್ತು ತುಂಬ ಚೆನ್ನಾಗಿ ಸಂಪಾದನೆ ಚೆನ್ನಾಗಿರುತ್ತೆ ಅಂತ ನೋಡಿ. ಹಣ ಚೆನ್ನಾಗಿ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಅಂತ. ಯಾಕಂದರೆ ನಮ್ಗೆ ಅವ್ರಿಗೆ ಬುದ್ಧಿ ಬುದ್ಧಿ ಚೆನ್ನಾಗಿತ್ತು, ಬುದ್ಧಿ ಚೆನ್ನಾಗಿ ಕೊಟ್ಟ ದೇವರು ಅಂತಂದರೆ ನಾವು ಮಾಡುವಂಥ ವ್ಯಾಪಾರದಲ್ಲಿ ಇನ್ನೂ ಚೆನ್ನಾಗಿ ನಾವು ಸಂಪಾದನೆ ಚೆನ್ನಾಗಿ ಮಾಡ್ಬೋದು, ಹಣದ ಒಂದು ಒಳ ಹರಿವು ಕೂಡ ಹೆಚ್ಚಾಗುವಂಥದ್ದಾಗುತ್ತೆ. ಹಾಗಾಗಿ ಈ ರೀತಿ ಇರುವಂತಹ ಬುಧಗ್ರಹ ಏನಾದರೂ ನೀಚ ಸ್ಥಾನದಲ್ಲಿ ಬಂದರೆ ಆ ಹದಿನೇಳು ವರ್ಷಗಳ ಕಾಲನೂ ಕೂಡ ನೀವು ಅನುಭವಿಸ್ಬೇಕು ಕಷ್ಟಗಳನ್ನು. ಹಾಗಾಗಿ ನೋಡ್ಕೊಳ್ಬೇಕು, ಯಾರ ಮನೆಯಲ್ಲಿ ಈ ಮಗು ಅದು ಆ ಜ್ಯೇಷ್ಠ ಅಥವಾ ಆಶ್ಲೇಷ ಅಥವಾ ರೇವತಿ ನಕ್ಷತ್ರದಲ್ಲಿ ಮಗು ಜನನ ಆಗುತ್ತೆ, ಏನಾದರೂ ಮನೆಯಲ್ಲಿ ತೊಂದರೆ ಆಗ್ತಾ ಇದೆ, ಆರ್ಥಿಕ ಆರ್ಥಿಕ ಸಂಕಷ್ಟ ಆಗ್ತಾ ಇದೆ, ವ್ಯಾಪಾರಗಳು ಕುಗ್ಗಿ ಹೋಗ್ತಾ ಇದೆ. ನೋಡಿ, ಮಗು ಹುಟ್ಟಿದ ತಕ್ಷಣ ಯಾವುದೋ ಚೆನ್ನಾಗಿ ನಡೀತಿರೋ ವ್ಯಾಪಾರ ನಿಂತೋಗ್ಬಿಡುವಂಥದ್ದಾಗುತ್ತೆ, ಅಥವಾ ಏನೋ ಕಷ್ಟ ಆಗುತ್ತೆ, ಆ ರೀತಿ ಏನಾದರೂ ಆಗ್ತಾಯಿತ್ತು. ಅಥವಾ ಮನೆಯಲ್ಲಿ ಏನಾದರೂ ಬುದ್ಧಿ ವಿಕಲ್ಪ, ಮಗ್ ಮಕ್ಕಳಿಗೆ ಬುದ್ಧಿಶಕ್ತಿ ಇರ್ಕೊಂಡು ಹುಟ್ಟಿದ ತಕ್ಷಣ ನೋಡ್ತಾ ಇರ್ತೀವಿ, ಸ್ವಲ್ಪ ಏನೋ ಒಂಥರ ಬುದ್ಧಿ ಮಾಧ್ಯಮ ಮಗು ಥರ ಗೊತ್ತಾಗ್ಬಿಡುತ್ತೆ. ಆ ರೀತಿ ಏನಾದ್ರು ಇತ್ತು ಅಂದರೆ ಈ ಬುಧನಿಗೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಅವಶ್ಯಕವಾಗಿ ಮಾಡ್ಕೊಳ್ಬೇಕು. ನೋಡಿ, ಬುಧ ಗ್ರಹಕ್ಕೆ ನಾವು ಹಸಿರು ಬಣ್ಣವನ್ನು ನೋಡ್ತೀವಿ. ನೋಡಿ, ಎಲ್ಲಾದರೂ ಆಗಲಿ ಈ ಮಕ್ಕಳು ಓದುವಂತಹ ಕೋಣೆಗಳಲ್ಲಿ ಎಲ್ಲಿ ಓದ್ತಾ ಇರ್ತಾರೋ ಅಲ್ಲಿ ಸ್ವಲ್ಪ ಹಸಿರಿನ ಕೂಡಿರುವಂತಹ ಪದಾರ್ಥಗಳನ್ನು ಇಡಬೇಕು ಅಂತೇಳಿ, ವಸ್ತುಗಳನ್ನು, ಅಂದರೆ ಹಸಿರು ಗಿಡಗಳು ಇಡುವಂಥದ್ದು ಅಥವಾ ಹಸಿರು ಬಣ್ಣದ ಒಂದು ಬಣ್ಣಗಳನ್ನು ಒಡಿಸುವಂಥದ್ದು. ಅದರ ಜೊತೆ ನೋಡಿ, ಬುಧನಿಗೆ ನಾವು ಹೆಸರು ಕಾಳನ್ನು ನೋಡ್ತೀವಿ, ಅದು ಕೂಡ ಹಸಿರು ಬಣ್ಣದ ಹೆಸರು ಕಾಳು. ಈ ಹೆಸರು ಕಾಳು ತಿನ್ನಿಸೋದ್ರಿಂದ ಬುದ್ಧಿ ಚುರುಕಾಗುತ್ತೆ ಅಂತ ಹೇಳ್ತಾರೆ ನೋಡಿ ಹಿಂದೆಲ್ಲ ನಮ್ಗೆ. ಯಾಕಂದರೆ ಆ ರೀತಿ ಬುಧನ ಒಂದು ಧಾನ್ಯದಿಂದನೂ ಕೂಡ ಎಷ್ಟೋ ಅನುಗ್ರಹಗಳಾಗುವಂಥದ್ದು ಇರುತ್ತೆ. ಹಾಗಾಗಿ ಈ ಬುಧ ಗ್ರಹನ ಅನುಗ್ರಹಕ್ಕೆ ಒಳಗಾಗಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು. ಮಗು ಹುಟ್ಟಿದ ಮೇಲೆ ಏನಾದರೂ ದೋಷ ಇತ್ತು ಅಥವಾ ನಕ್ಷತ್ರ ದೋಷನೋ ಅಥವಾ ಆ ಒಂದು ಬುಧ ಗ್ರಹ ಏನಾದರೂ ನೀಚ ಸ್ಥಾನದಲ್ಲಿ ಬಂದ ಅಂತಂದರೆ ನೋಡಿ, ಸರಳ ಪರಿಹಾರಗಳು ಹೇಳ್ತೀನಿ ನಿಮಗೆ. ಈ ಏನು ಹೆಸರು ಕಾಳನ್ನು ದಾನ ಮಾಡೋದ್ರಿಂದ, ಹೆಸರು ಕಾಳನ್ನು ಬುಧವಾರಗಳು ದಾನ ಮಾಡಬೇಕು ಅಂತ. ಯಾಕಂದರೆ ಬುಧವಾರ ನಮಗೆ ಬುಧಗ್ರಹವನ್ನು ಬುಧವಾರಕ್ಕೆ ನೋಡ್ತೀವಿ ನಾವು. ಬುಧವಾರ ಯಾವಾಗ ಬರುತ್ತೆ? ಇನ್ನೂ ಬುಧವಾರಗಳು ಕೆಲವೊಂದು ಅಮಾವಾಸ್ಯೆ, ಪೌರ್ಣಮಿ, ಶುಭ ತಿಥಿಗಳು ಬರುತ್ತೆ. ಈಗ ಅಂದರೆ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಲ್ಲಿ ಮಾಡ್ಕೊಂಡಾಗ ನಮಗೆ ಇನ್ನೂ ಅದೇ ಅನೇಕ ಅಧಿಕ ಫಲ ಸಿಗುತ್ತೆ ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಹಾಗಾಗಿ ಬುಧವಾರ ಏನಾದರೂ ಅಮಾವಾಸ್ಯೆ ಅಥವಾ ಪೌರ್ಣಮಿಗಳು ಬಂದಿರೋ ದಿನಗಳೇನಾದ್ರು ನಿಮ್ಗೆ ಸಿಕ್ತು ಅಂತಂದರೆ ಅಲ್ಲಿ ನೋಡ್ಕೊಳ್ಬೇಕು. ಇಲ್ಲ ಅಂತಂದರೆ ಈ ಬುಧವಾರ ಏನು ನಕ್ಷತ್ರ ಅವ್ರದ್ದಿರುತ್ತೆ, ಈಗ ಜ್ಯೇಷ್ಠ ಆಗಲಿ ಅಥವಾ ಆಶ್ಲೇಷ ರೇವತಿ ನಕ್ಷತ್ರಗಳು ನೋಡ್ಕೊಳ್ಬೇಕು. ಬುಧವಾರ ಈ ಮೂರು ನಕ್ಷತ್ರದಲ್ಲಿ ಯಾವುದಾದ್ರೂ ಬರಲಿ, ರೇವತಿ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಆಶ್ಲೇಷ ನಕ್ಷತ್ರನು ಬುಧವಾರ ಬಂದ ದಿನ ನೀವು ಬುಧನಿಗೆ ಸಂಬಂಧಪಟ್ಟಂಥ ಹಸಿರು ಬಣ್ಣದ ಸೀರೆಗಳನ್ನು, ಈಗ ನೋಡಿ ಯಾವುದೋ ಒಂದು ಶಕ್ತಿ ದೇವತೆನೋ ಕುಲದೇವತೆಗಳಿಗೆ ಹಸಿರು ಬಣ್ಣದ ಸೀರೆನ ದಾನ ಮಾಡೋದ್ರಿಂದ, ಅಥವಾ ಯಾಕಂದರೆ ನಾನು ಯಾವತ್ತೂ ಕೂಡ ನಿಮಗೆ ಈ ಪರಿಹಾರಗಳ ಭಾಗವಾಗಿ ದಾನಗಳನ್ನು ಹೆಚ್ಚು ಹೇಳ್ತೇನೆ. ಯಾಕಂದರೆ ದಾನದಿಂದಲೇ ನಮಗೆ ಅನೇಕ ಫಲ ಸಿಗುತ್ತೆ ಅಂತ. ಈಗ ನೋಡಿ ಈ ಹಸಿರು, ಈಗ ಏನು ಹೇಳಿದ್ವಿ ನಾವು, ಹೆಸರು ಕಾಳನ್ನು ದಾನ ಮಾಡೋದ್ರಿಂದ ಈ ಬುಧನಿಗೆ ಬುದ್ಧಿಶಕ್ತಿ ಹೆಚ್ಚಾಗುವಂಥದ್ದಾಗುತ್ತೆ. ಹಾಗಾಗಿ ನಿಮಗೆ ಎಲ್ಲಾದರೂ ನಿಮಗೆ ದೇವಸ್ಥಾನಗಳು ದಾನ ಮಾಡುವಂಥದ್ದು ಅಥವಾ ಯಾವ್ದಾದ್ರು ಬ್ರಾಹ್ಮಣರಿಗೆ ಹಸಿರು ಬಣ್ಣದ ಈ ಪಂಚಗಳನ್ನು ದಾನ ಮಾಡೋದ್ರಿಂದ, ವಸ್ತ್ರಗಳನ್ನು ದಾನ ಮಾಡೋದ್ರಿಂದ, ಸೀರೆಗಳನ್ನು ದಾನ ಮಾಡೋದ್ರಿಂದ, ರವಿಕೆ ಕಣಗಳನ್ನು ದಾನ ಮಾಡೋದ್ರಿಂದ, ಈಗ ಮತ್ತೆ ಏನು ಹೇಳ್ತೀವಿ, ಈಗ ಹೆಸರು ಕಾಳನ್ನು ದಾನ ಮಾಡೋದ್ರಿಂದ ಕೂಡ ನಿಮಗೆ ಬುಧನಿಗೆ ಸಂಬಂಧಪಟ್ಟಂತಹ ಎಲ್ಲ ದೋಷಗಳು ಪರಿಹಾರ ಆಗುತ್ತೆ ಅಂತ. ಈ ಬುಧನಿಗೆ ಸಂಬಂಧಪಟ್ಟಂತಹ ದೋಷಗಳು ಪರಿಹಾರ ಆಯಿತು ಅಂತಂದರೆ ಈ ಹದಿನೇಳು ವರ್ಷಗಳ ಕಾಲ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ. ಮತ್ತು ನೀವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳು ಅಂತ ನೋಡಿ, ಯಾವಾಗ ವ್ಯಾಪಾರ ಚೆನ್ನಾಗಾಗುತ್ತೆ, ಮನೆ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ. ಈಗ ಮಗುವಿನ ವಿಚಾರ ಅಂತ ಬಂದಾಗ ಬುಧಗ್ರಹ ಬುದ್ಧಿಕಾರಕ ಅಂತ ಹೇಳ್ತೀವಿ. ಮಗು ಹದಿನೇಳು ವರ್ಷಗಳ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಈ ವರ್ಷಗಳಲ್ಲಿ. ಅದು ಯಾಕಂದರೆ ಆ ಒಂದು ಎಜುಕೇಷನ್ ಅಂತ ಇರುವಂಥದ್ದೇ ನಮ್ಮ ಒಂದು ಸಂವಿಧಾನದಲ್ಲಿ ಈಗ ಹದಿನೇಳು ವರ್ಷದಲ್ಲಿ ತುಂಬ ಇದು ಮಹತ್ವವಾಗಿರುವಂತಹ ದಿನಗಳಿದು. ಯಾಕಂದರೆ ಕಾಲೇಜ್ಗೆ ಹೋಗುವಂತಹ ಈಗ ಹುಟ್ಟಿ ಈಗ ಪ ಪ್ರಥಮ ಅಂದರೆ ಮೊದಲನೇ ತರಗತಿಯಿಂದ ಈಗ ಕಾಲೇಜ್ಗೆ ಹೋಗೋವರೆಗೂ ಕೂಡ ಹದಿನೇಳು ವರ್ಷದಲ್ಲಿ ಎಲ್ಲ ಬಂದು ಹೋಗ್ಬಿಡುತ್ತೆ. ಈ ಈ ಸಮಯದಲ್ಲಿ ಯಾರು ಅಭ್ಯಾಸಗಳನ್ನು ಚೆನ್ನಾಗಿ ಮಾಡ್ಕೊಳ್ತಾರೆ ಮುಂದಿನ ಎಜುಕೇಷನ್ಗೆ ಅದು ಅನುಕೂಲಗಳಾಗುತ್ತೆ ಅಂತ. ಯಾಕಂದರೆ ಇವಾಗಲೇ ನೀವು ಚೆನ್ನಾಗಿ ಓದಿಲ್ಲ ಅಂತಂದರೆ ಚೆನ್ನಾಗಿ ಹೈಸ್ಕೂಲಿಗೆ ಹೋಗುವಂಥದ್ದು ಅಥವಾ ಮಿಡ್ಲ್ ಕ್ಲಾಸಲ್ಲಿ ಏನಾದರೂ ಅವರು ಅಂಕಗಳು ಕಡಿಮೆ ಬಂತು, ಹೈಸ್ಕೂಲಲ್ಲಿ ಚೆನ್ನಾಗಿ ಆಗ್ತಾಯಿಲ್ಲ ಅಥವಾ ಕಾಲೇಜಲ್ಲಿ ತೊಂದರೆ ಆಗ್ತಾಯಿದ್ರೆ ಇವ್ರಿಗೆ ತೊಂದರೆಗಳು, ಯಾಕಂದರೆ ಮುಂದಿನ ಎಜುಕೇಷನಲ್ಲಿ ತುಂಬ ತೊಂದರೆ ಆಗಿಬಿಡುತ್ತೆ ಇವ್ರಿಗೆ. ಎಜುಕೇಷನಲ್ಲಿ ತುಂಬ ತೊಂದರೆಗಳು ಅನುಭವಿಸಿದಾಗ ಏನಾಗುತ್ತೆ, ಅವ್ರ ಮುಂದೆ ಏನು ಕೂಡ ಮಾಡಲಿಕ್ಕಾಗಲ್ಲ. ಹಾಗಾಗಿ ಯಾರ ಒಬ್ಬ ಮಕ್ಕಳು ಅವ್ರ ಎಜುಕೇಷನಲ್ಲಿ ತುಂಬ ಚೆನ್ನಾಗಿ ಹೋಗಬೇಕು ಅಂತಂದರೆ ನೋಡಿ ಈ ಬುಧವಾರಗಳು ನೀವು ಅವಶ್ಯಕವಾಗಿ ತಿಳ್ಕೊಳ್ಬೇಕು. ಯಾವುದೇ ಮಗು ಆಶ್ಲೇಷ ಅಥವಾ ಜ್ಯೇಷ್ಠ ರೇವತಿ ನಕ್ಷತ್ರದಲ್ಲಿ ನಿಮ್ಮ ಮಕ್ಕಳು ಜನನ ಆಗಿದ್ರೆ ನೀವು ಅವಶ್ಯಕವಾಗಿ ತಿಳ್ಕೊಳ್ಬೇಕು. ಅವರ ಜನ್ಮ ನಕ್ಷತ್ರ ದಿನ ಬುಧವಾರ ಬರುತ್ತೆ, ತಿಳ್ಕೊ ನೋಡ್ಕೊಳ್ಬೇಕು ಪಂಚಾಂಗನೋ ಅಥವಾ ಒಂದು ನೀವೇನಾದರೂ ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ. ಅದಕ್ಕೆ ದಿನನಿತ್ಯವೂ ಕೂಡ ನಾವು ರಾಶಿಗಳು ನಕ್ಷತ್ರಗಳನ್ನ ಹೇಳ್ತಾ ಇರೋದು ಇಲ್ಲಿ ದಿನನಿತ್ಯ. ಹಾಗಾಗಿ ನಿಮಗೆ ರೇವತಿ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಅಥವಾ ಆಶ್ಲೇಷ ನಕ್ಷತ್ರ ಬುಧವಾರ ಬಂದಾಗ ಇದರ ಜೊತೆ ಏನಾದರೂ ಅಮಾವಾಸ್ಯೆ ದಿನ ಆಗಲಿ ಅಥವಾ ಪೌರ್ಣಮಿ ದಿನಗಳು ಬುಧವಾರ ಬಂದಾಗ ಪ್ರಶಸ್ತವಾಗಿರುವಂತಹ ದಿನ ಆಗಿರುತ್ತೆ ಇದು. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಇದು ಅನುಕೂಲಗಳು ತರುತ್ತೆ. ಹಾಗಾಗಿ ಮಕ್ಕಳ ವಿದ್ಯಾ ಆಸಕ್ತಿ ಹೆಚ್ಚಾಗಲಿಕ್ಕೆ, ಬುದ್ಧಿ ಹೆಚ್ಚಾಗಲಿಕ್ಕೆ, ನೋಡಿ ಬುದ್ಧಿ ಚೆನ್ನಾಗಿತ್ತು ಅಂತಂದರೆ ನಾವೆಲ್ಲ ಕಡೆಯಲ್ಲೂ ಕೂಡ ಜಯವನ್ನು ಪಡ್ಕೊಳ್ತೀವಿ. ನೋಡಿ ಎಲ್ಲೋ ಒಂದು ಹತ್ರ ನಿಮ್ಮದು ಒಂದು ಏನೋ ಒಂದು ಮೀಟಿಂಗನೋ ಅಥವಾ ಏನೋ ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾ ಇರ್ತೀರ, ನಿಮ್ಮ ಬುದ್ಧಿಶಕ್ತಿ ಕೆಲಸ ಅಲ್ಲಿ. ಯಾಕಂದರೆ ಬುದ್ಧಿ ಸ್ಥೀಮಿತವಾಗಿತ್ತು, ಬುದ್ಧಿ ಸ್ಥೀಮಿತವಾಗಿತ್ತು, ನಾವು ಚಂಚಲತೆ ಇಲ್ಲ ಅಂತಂದರೆ ನಾವು ಏನು ಬೇಕಾದ್ರೂ ಮಾತಾಡ್ಬೋದು ನಾವು ಅಲ್ಲಿ ಹೋಗಿ. ಯಾಕಂದರೆ ನಮಗೆ ನಾವು ಅಂದ್ಕೊಂಡಂಥ ಮಾತುಗಳನ್ನು ಅಲ್ಲಿ ಹೋಗಿ ಆಡ್ ಆಡ್ಬೋದು. ಅಂದರೆ ಇಲ್ಲ ಅಂತಂದರೆ ಬುದ್ಧಿ ನಮಗೆ ಚಂಚಲಾವಸ್ಥೆಯಲ್ಲಿ ಇತ್ತು ಅಂದರೆ ಇಲ್ಲಿ ಎಷ್ಟೇ ನಾವು ಪ್ರಿಪೇರ್ ಆಗೋಗಿ ನೋಡಿ, ಎಲ್ಲ ತುಂಬ ನಾವು ಮುಂಜಾಗ್ರತಾ ಕ್ರಮವಾಗಿ ಎಷ್ಟೋ ಯೋಜನೆಗಳು ಹಾಕ್ಕೊಂಡು ನಾವು ಪ್ರಿಪೇರ್ ಆಗಿರ್ತೀವಿ. ಆದರೆ ಆ ಒಂದು ಸ್ಥಳದಲ್ಲಿ ಹೋದಾಗ ಎಲ್ಲ ಮರ್ತೋಗ್ಬಿಡುತ್ತೆ. ಈಗ ಮಕ್ಕಳಷ್ಟೇ ಎಕ್ಸಾಮ್ಸಲ್ಲಿ ತುಂಬ ಚೆನ್ನಾಗಿ ಓದ್ಕೊಂಡ್ಬಿಟ್ಟಿರ್ತಾರೆ, ಚೆನ್ನಾಗಿ ಅಭ್ಯಾಸ ಮಾಡಿರ್ತಾರೆ. ಎಕ್ಸಾಮ್ ಹಾಲಲ್ಲಿ ಕೂತಾಗ ಯಾವುದು ಕೂಡ ಅದು ಮನಸ್ಸಿಗೆ ಬರ್ತಾ ಇರಲ್ಲ, ಬುದ್ಧಿಗೆ ಅದು ಒಳಿತಾನೆ ಇರಲ್ಲ, ಆ ರೀತಿಯೆಲ್ಲ ಆಗ್ಬಿಡುತ್ತೆ. ಆ ರೀತಿ ಆದಾಗ ಏನಾಗಬೇಕು, ಈ ಬುಧನಿಗೆ ಸಂಬಂಧಪಟ್ಟಂತಹ ಪೂಜಾದಿಗಳನ್ನು ಮಾಡ್ಕೊಳ್ಳೋದ್ರಿಂದ, ಬುಧನ ಪರಿಹಾರಗಳು ಮಾಡ್ಕೊಳ್ಳೋದ್ರಿಂದ ಆಗುತ್ತೆ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ. ಮುಂದಿನ ದಿನಗಳು ನಿಮಗೆ ತುಂಬ ವಿಶೇಷವಾಗಿ ಬುಧನ ಅನುಗ್ರಹದಿಂದ ಮಾಡುವಂತಹ ಎಜುಕೇಷನಲ್ಲಾಗಲಿ ಅಥವಾ ವ್ಯಾಪಾರ ಉದ್ಯೋಗದಲ್ಲಾಗಲಿ ನಿಮಗೆ ಅನುಕೂಲಗಳನ್ನು ನೋಡ್ಬೋದು.
ಗುರುಜಿ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ನೀವು ಕೂಡ ಗುರೂಜಿಯವರನ್ನ ನೇರ ಭೇಟಿಗೋಸ್ಕರ ಸ್ಕ್ರೀನಲ್ಲಿ ಪ್ಲೇ ಆಗ್ತಾ ಇರುವ ನಂಬರ್ಗೆ ಸಂಪರ್ಕಿಸಿ. ಇದಾಗಿತ್ತು ಇವತ್ತಿನ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.